ಗ್ಯಾಂಗ್‌ಸ್ಟರ್ ಜೋಡಿ ರಾಜಸ್ಥಾನದ Anuradha Choudhary alias Madam Minz ಮತ್ತು ಹರಿಯಾಣದ Sandeep ಅಲಿಯಾಸ್ Kala Jathedi ನಿನ್ನೆ ದೆಹಲಿಯಲ್ಲಿ Police ಬಿಗಿ ಭದ್ರತೆಯಲ್ಲಿ ವಿವಾಹವಾದರು. ಪ್ರಸ್ತುತ ತಿಹಾರ್ ಜೈಲಿನಲ್ಲಿರುವಂತಹ Sandeep ಗೆ ವಿವಾಹವಾಗಲು ದೆಹಲಿ ನ್ಯಾಯಾಲಯವು ಬೆಳಗ್ಗೆ ಹತ್ತರಿಂದ ಸಂಜೆ ನಾಲ್ಕರವರೆಗೆ ಸಮಯಾವಕಾಶವನ್ನು ನೀಡಿತ್ತು. ದ್ವಾರಕಾ ಸೆಕ್ಟರ್ ತ್ರೀಯ ಸಂತೋಷ್ ಬ್ಯಾಂಕ್ವೆಟ್ನಲ್ಲಿ ಈ ವಿವಾಹ ಸಮಾರಂಭವನ್ನು ಆಯೋಜಿಸಲಾಗಿತ್ತು. ಈ ಸಂದರ್ಭದಲ್ಲಿ ಯಾವುದೇ ಗ್ಯಾಂಗ್ ವಾರ್ ಅಥವಾ Kala Jathedi ಕಸ್ಟಡಿಯಿಂದ ತಪ್ಪಿಸಿಕೊಳ್ಳುವ ಸಾಧ್ಯತೆಯನ್ನು ತಡೆಗಟ್ಟಲು ಭಾರೀ ಭದ್ರತಾ ನಿಯೋಜನೆ ಮಾಡಲಾಗಿತ್ತು ಅಂತ ಪೊಲೀಸರು ತಿಳಿಸಿದ್ದಾರೆ. ದೆಹಲಿ Police ವಿಶೇಷ ಸೆಲ್, ವಿಶೇಷ ಸಿಬ್ಬಂದಿ ಮತ್ತು ಅಪರಾಧ ವಿಭಾಗದ ತಂಡಗಳನ್ನು ಮದುವೆಗೆ ಮುಂಚಿತವಾಗಿಯೇ ನಿಯೋಜಿಸಲಾಗಿತ್ತು. ಹಾಲ್ ಪ್ರವೇಶಿಸುವ ಮುನ್ನ ಅತಿಥಿಗಳಿಗೆ ಬಾರ್ಕೋಡ್ ಬ್ಯಾಂಡ್ ನೀಡಲಾಗಿತ್ತು ಅಂತ ಮೂಲಗಳು ತಿಳಿಸಿವೆ. ಹೆಚ್ಚುವರಿಯಾಗಿ ಪ್ರವೇಶ ಪಾಸ್ ಇಲ್ಲದೆ ಯಾವುದೇ ವಾಹನಕ್ಕೆ ಅನುಮತಿ ನೀಡಿಲ್ಲ ಅಂತ ಮೂಲಗಳು ತಿಳಿಸಿವೆ. Sandeep ನ ವಕೀಲರು ತಿಹಾರ್ ಜೈಲಿನಿಂದ ಏಳು ಕಿಲೋಮೀಟರ್ ದೂರದಲ್ಲಿರುವ ಬ್ಯಾಂಕ್ವೆಟ್ ಅನ್ನ ಐವತ್ತೊಂದು ಸಾವಿರ ರೂಪಾಯಿಗೆ ಬುಕ್ ಮಾಡಿದ್ರು. ಇನ್ನೂರ ಐವತ್ತಕ್ಕೂ ಹೆಚ್ಚು ಪೊಲೀಸರು ಮತ್ತು ಹೈಟೆಕ್ ಶಸ್ತ್ರಾಸ್ತ್ರಗಳನ್ನು ಸಾಗಿಸುವ ವಿಶೇಷ ಶಸ್ತ್ರಾಸ್ತ್ರ ಮತ್ತು ತಂತ್ರಗಳ ಕಮಾಂಡೋಗಳ ನಿಯೋಜನೆಯ ನಡುವೆ Kala Jathedi ಮತ್ತು MadamMinz ವೈವಾಹಿಕ ಜೀವನಕ್ಕೆ ಕಾಲಿಟ್ರು. ಮಾತ್ರವಲ್ಲ, ಮದುವೆಯ ಸಮಯದಲ್ಲಿ ಚಟುವಟಿಕೆಗಳನ್ನ ಮೇಲ್ವಿಚಾರಣೆ ಮಾಡಲು ಅರ್ಧ ಡಜನ್ಗೂ ಹೆಚ್ಚು ಸಿಸಿಟಿವಿ ಕ್ಯಾಮೆರಾಗಳು ಮತ್ತು ಡ್ರೋನ್ಗಳು ಕಾರ್ಯನಿರ್ವಹಿಸಿವೆ. ಈ ಇಬ್ಬರ ಕ್ರಿಮಿನಲ್ ಹಿನ್ನೆಲೆ ಭಯಾನಕವಾಗಿದೆ. ಹೌದು, ಹತ್ಯೆಗೀಡಾದ ದರೋಡೆಕೋರ ಆನಂದಪಾಲ್ ಸಿಂಗ್ನ ಆಪ್ತೆ ಅನುರಾಧ ವಿರುದ್ಧ ರಾಜಸ್ಥಾನ ಮತ್ತು ದೆಹಲಿಯಲ್ಲಿ ಅನೇಕ ಪ್ರಕರಣಗಳು ದಾಖಲಾಗಿವೆ. ಹಣ ಅಕ್ರಮ ವರ್ಗಾವಣೆ, ಅಪಹರಣ, ಬೆದರಿಕೆ ಮತ್ತು ಶಸ್ತ್ರಾಸ್ತ್ರ ಕಾಯ್ದೆಗೆ ಸಂಬಂಧಿಸಿದ ಅರ್ಧ ಡಜನ್ಗೂ ಅಧಿಕ ಕೇಸ್ ಆಕೆಯ ಹೆಸರಿನಲ್ಲಿದೆ ಅಂತ ಮೂಲಗಳು ತಿಳಿಸಿವೆ. ಇನ್ನು Sandeep ಜೈಲಿನಲ್ಲಿರುವಂತಹ ಗ್ಯಾಂಗ್ಸ್ಟರ್ ಲಾರೆನ್ಸ್ ಬಿಷ್ಣೋಯಿಯ ನಿಕಟವರ್ತಿ. ಈತ ದೆಹಲಿ, ಹರಿಯಾಣ, ಪಂಜಾಬ್, ರಾಜಸ್ಥಾನ ಮತ್ತು ಉತ್ತರ ಪ್ರದೇಶದಲ್ಲಿ ದರೋಡೆ, ಕೊಲೆ, ಕೊಲೆ ಯತ್ನ, ಸುಲಿಗೆ ಮತ್ತು ಶಸ್ತ್ರಾಸ್ತ್ರ ಕಾಯ್ದೆಯ ಹನ್ನೆರಡಕ್ಕೂ ಹೆಚ್ಚು ಪ್ರಕರಣಗಳನ್ನು ಎದುರಿಸ್ತಾ ಇದ್ದಾನೆ. ಎರಡ್ ಸಾವಿರದ ಇಪ್ಪತ್ತೊಂದರ ಜುಲೈ ಮೂವತ್ತರಂದು ಇವರು ಯಮುನಾನಗರ ಸಹರಾನ್ಪುರ ಹೆದ್ದಾರಿಯ ಧಾಬಾ ಬಳಿ ಸಿಕ್ಕಿಬಿದ್ದಿದ್ರು. ದೆಹಲಿ Police ವಿಶೇಷ ಸೆಲ್ ತಂಡವು ಬಂಧಿಸುವ ವೇಳೆ ಇವರು ಒಟ್ಟಿಗೆ ವಾಸಿಸ್ತಾ ಇದ್ರು ಅಂತ ವರದಿಯೊಂದು ತಿಳಿಸಿದೆ.